ನಮಸ್ಕಾರ ಸ್ನೇಹಿತರೆ, ರೇಣುಕಾ ಸ್ವಾಮಿ ಹತ್ಯಾಕಾಂಡದಲ್ಲಿ ಪ್ರಖ್ಯಾತ ಚಿತ್ರನಟ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಶಾಮೀಲಾಗಿರುವ ಪ್ರಕರಣಕ್ಕೆ ದಿನಕ್ಕೊಂದು ರೀತಿಯ ತಿರುವು ಪಡೆದಿದೆ. ಮಾಡಿರೋ ದೊಡ್ಡ ಘನಂದಾರಿ ಕೆಲಸಕ್ಕೆ, ಮಾಡಿರುವಂತಹ ದೊಡ್ಡ ಅವಾಂತರಕ್ಕೆ ಇದೀಗ ಈ ಸರ್ಕಾರದ ಮಂತ್ರಿಯೊಬ್ಬರು ಮತ್ತು ಕೆಲವು ಶಾಸಕರು ದರ್ಶನ್ ರಕ್ಷಣೆಗೆ ಮುಂದಾಗಿದ್ದಾರೆ. ಲೆಕ್ಕ ಹಾಕೊಳ್ಳಿ ನೀವು. ಅಂದ್ರೆ ನೀಚತನ ಅನ್ನೋದು ಯಾವ ಯಾವ ರೀತಿಯಲ್ಲಿ ಎಲ್ಲೆಲ್ಲ ಆವರಿಸ್ಕೊಂಡಿದೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಮಾಡಿರೋದೇ ಹಲ್ಕ ಕೆಲಸ. ಈ ಹಲ್ಕ ಕೆಲಸದ ವ್ಯಕ್ತಿಯನ್ನ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಮಂತ್ರಿಗಳು, ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಮಂತ್ರಿಗಳು ಪರೋಕ್ಷವಾಗಿ ಒತ್ತಡವನ್ನ ಹೇರೋದಕ್ಕೆ ಬರ್ತಾರೆ ಅಂತಂದ್ರೆ ಅದು ಕೊಲೆಯಷ್ಟೇ ಸಮಾನ. ಒಬ್ಬ ಕೊಲೆಗಡುಕನನ್ನ, ಕೊಲೆಯ ಆರೋಪಕ್ಕೆ ಈಡಾದ ವ್ಯಕ್ತಿಯನ್ನ ರಕ್ಷಣೆ ಮಾಡಕ್ ಹೋಗೋದು ಕೊಲೆ ಮಾಡಿದಷ್ಟೇ ಸಮಾನ. ಏನಾಗಿದೆ ಈ ಶಾಸಕರಿಗೆ, ಏನಾಗಿದೆ ಈ ಮಂತ್ರಿಗಳಿಗೆ? ಹಾಗಾದ್ರೆ ದರ್ಶನ್ ಬಚಾವಾಗ್ತಾರ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ನಮ್ಮ ವ್ಯವಸ್ಥೆಯ ಹೀನಾಯ ಸ್ಥಿತಿಯ ಬಗ್ಗೆ ನಮಗೆ ಅಳಬೇಕು ಬಿಡಬೇಕು ಗೊತ್ತಾಗ್ತಿಲ್ಲ. ಒಬ್ಬ ಪ್ರಖ್ಯಾತ ಚಿತ್ರನಟ, ಲಕ್ಷಾಂತರ ಅಭಿಮಾನಿಗಳ ಮನಸೂರೆಗೊಂಡ ನಾಯಕ ದರ್ಶನ್ ತನ್ನ ವೈಯಕ್ತಿಕ ವ್ಯಕ್ತಿಗತ ಬದುಕಲ್ಲಿ ಅದೆಂತಹ ಮೃಗೀಯ ಮತ್ತು ಎಂತಹ ಅಮಾನುಷ ಅಂತಂದ್ರೆ ಆ ಆ ಜನಪ್ರಿಯತೆಯ ಅಮಲಿನಲ್ಲಿ, ಧಿಮಾಕ್ನಲ್ಲಿ ಇಲ್ಲೊಂದು ಕಾನೂನಿದೆ ಅನ್ನೋದನ್ನೇ ಮರ್ತು ಬಿಟ್ಟಿರುವಂತಹ ಮನುಷ್ಯ. ಇನ್ನು ಆತ ಮಾಡುವ ಎಲ್ಲಾ ಹೀನ ಕೃತ್ಯಗಳು ಎಲ್ಲವೂ ಕೂಡ ನಮ್ಮ ನಟ ಅವನು ಏನೋ ಮಾಡ್ದ, ನಮ್ಮ ನಟ ಏನೋ ಯಾವುದೋ ಲೆಕ್ಕದಲ್ಲಿ ಮಾಡ್ದ ಅಂತ ಡಿಫೈನ್ ಮಾಡಿಕೊಳ್ಳುವ ಅಭಿಮಾನಿಗಳ ಮನಸ್ಥಿತಿಯು ಅಷ್ಟೇ ವಿಕೃತ ಮತ್ತು ಮೃಗೀಯ. ರೇಣುಕಾ ಸ್ವಾಮಿ ದರ್ಶನ್ ಪತ್ನಿ ಪವಿತ್ರ ಗೌಡ ಎನ್ನುವರಿಗೆ ಅಶ್ಲೀಲ ಚಿತ್ರವನ್ನ ಕಳಿಸಿದ್ರೆ ಅದನ್ನ ನೋಡ್ಕೊಳ್ಳೋಕೆ ಕಾನೂನಿದೆ ಈ ನೆಲದಲ್ಲಿ. ಆದ್ರೆ ಈ ಕಾನೂನು ನನ್ನ ಮುಂದೆ ಏನೇನು ಅಲ್ಲ, ನಾನು ಸ್ಪೆಷಲ್ ಪರ್ಸನ್ ಅಂತ ತಿಳ್ಕೊಂಡಂತಹ ದರ್ಶನ್ ಕೊಲೆಗೆ ಪೂರಕವಾದಂತಹ ಕೆಲಸಗಳನ್ನ ಮಾಡಿದ್ರೆ ಅದನ್ನ ರಕ್ಷಣೆಗೆ ಬರುವ ಮತ್ತು ಆತನನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನಿಸುವ ಸಚಿವರು, ಪೊಲೀಸರ ಮೇಲೆ ಪ್ರೆಷರನ್ನು ಹಾಕುವಂತಹ ಸಚಿವ ಮತ್ತು ಶಾಸಕರು ಅವರಿನ್ನೆಂಥವ್ರು ಇರಬಹುದು. ಬಲ್ಲ ಮೂಲಗಳ ಪ್ರಕಾರ ಸಚಿವರು ಮತ್ತು ಶಾಸಕರು ಈ ಪ್ರಕರಣವನ್ನ ಹ್ಯಾಂಡಲ್ ಮಾಡ್ತಿರುವಂತಹ ಪೊಲೀಸ್ ಅಧಿಕಾರಿಯ ಮೇಲೆ ಅವರು ಪ್ರೆಷರನ್ನು ಹಾಕಿದ್ದಾರೆ, ವೈದ್ಯರ ಮೇಲೂ ಕೂಡ ಪ್ರೆಷರನ್ನು ಹಾಕಿದ್ದಾರೆ. ಪ್ರೆಷರನ್ನು ಹಾಕಿ ಈ ಪ್ರಕರಣದಲ್ಲಿ ದರ್ಶನ್ ಅದನ್ನ ದುರ್ಬಲ ಮಾಡುವಂತೆ, ದರ್ಶನ್ ಅವರನ್ನ ಆ ಕಾನೂನಿನ ವ್ಯಾಪ್ತಿಯಿಂದ ಹೊರಗೆ ತರೋದಕ್ಕೆ ಪ್ರಯತ್ನವನ್ನ ಪಡಿ ಆ ಒಂದು ಕೆಲಸವನ್ನ ಮಾಡುವಂತೆ ಅವರು ಮನವಿ ಮಾಡೋದಲ್ಲಿ ವಿಫಲ ಯತ್ನ ನಡೆಸಿದ್ದಾರೆ. ನಂತರ ಆ ಪೊಲೀಸ್ ಅಧಿಕಾರಿ, ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಖಾತೆಯ ಹಿರಿಯ ಸಚಿವರ ಗಮನಕ್ಕೂ ಹೋಗಿದೆ, ಇದು ಮುಖ್ಯಮಂತ್ರಿಗಳ ಗಮನಕ್ಕೂ ಬಂದಿದೆ ಅಂತ ಮೂಲಗಳು ತಿಳಿಸಿವೆ. ಬಲ್ಲ ಮೂಲಗಳ ಪ್ರಕಾರ ಮುಖ್ಯಮಂತ್ರಿಗಳು ಆ ಸಚಿವರಿಗೆ ನೀವು ಮಾಡ್ತಿರೋದು ಸರಿಯಲ್ಲ, ಈ ಪ್ರಕರಣಗಳಲ್ಲಿ ಯಾರೂ ಕೂಡ ಯಾವ ಸಚಿವರೂ ಕೂಡ ಮಧ್ಯಪ್ರವೇಶ ಮಾಡಬಾರ್ದು ಮತ್ತು ಈ ಪ್ರಕರಣದಲ್ಲಿ ಯಾವುದೇ ಅಭಿಪ್ರಾಯ ಬರುವಂತಹ ಹೇಳಿಕೆಯನ್ನ ಮಾಡಬಾರ್ದು ಅಂತ ಇವತ್ತು ಕಟ್ಟಾಜ್ಞೆ ವಿಧಿಸಿದ್ದಾರೆ ಅನ್ನೋ ಮಾಹಿತಿ ನಮಗೆ ಲಭ್ಯ ಆಗ್ತಾ ಇದೆ. ನೀವು ಲೆಕ್ಕ ಹಾಕಿ, ಇದು ಬೇಕಿತ್ತ ಮಂತ್ರಿಗಳಿಗೆ, ಶಾಸಕರಿಗೆ? ಯಾರೋ ಕೊಲೆ ಆರೋಪಕ್ಕೀಡಾಗಿದ್ದಾನೆ, ಅವನನ್ನ ಹೀನಾಯವಾಗಿ ಹೊಡೆಗೆ ಶಡ್ಡಿ ಹೋಗಿದ್ದಾನೆ, ಮೂವ್ಮೆಂಟ್ಸ್ ಇದೆ, ಮನಿ ಟ್ರಾನ್ಸಾಕ್ಷನ್ಸ್ ಇದೆ, ಲೊಕೇಟ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಆತನನ್ನ ಕಾನೂನಿನ ಕ್ಲಚಸ್ ಇಂದ ಬಚಾವ್ ಮಾಡೋದಕ್ಕೆ, ತನ್ನ ಪ್ರಭಾವವನ್ನು ದುರ್ಬಳಕೆ, ತನ್ನ ಸ್ಥಾನವನ್ನ ದುರ್ಬಳಕೆ ಮಾಡೋದಕ್ಕೆ ಆ ಸಚಿವ ಮತ್ತು ಶಾಸಕರು ಪ್ರಯತ್ನ ಪಡ್ತಿದ್ದಾರೆ ಅಂತಂದ್ರೆ ಅವರಿಗೆ ಜನಪ್ರತಿನಿಧಿಗಳು ಅನ್ಬೇಕು, ಏನಂತ ಅನ್ಬೇಕು ಅವರಿಗೆ? ಇದು ಮಾನ ಮರ್ಯಾದೆ ಇಲ್ದಲೇ ಇರೋರು ಮಾಡುವಂತ ಕೆಲಸ. ಇದು ಒಂದು ಚಿತ್ರಣ. ಮತ್ತೊಂದ್ ಕಡೆ ಏನಾಗಿದೆ ಗೊತ್ತಾ? ಈ ಪ್ರಕರಣ ಯಾವ ತೀರ್ಪು ಪಡೆಯುತ್ತೋ ಹೇಳೋದಕ್ಕಾಗಲ್ಲ. ಈ ಪ್ರಕರಣ ಯಾವ ರೀತಿನಲ್ಲಿ ದರ್ಶನ್ ಕೊರಳಿಗೆ ಉರುಳಾಗಿ ಸುತ್ಕೊಳ್ಳುತ್ತೋ ಅದು ಹೇಳಕ್ಕಾಗಲ್ಲ. ಇದಲ್ಲಿಯ ಒಬ್ಬ ಪ್ರಮುಖ ಆರೋಪಿಯೊಬ್ಬ ಅವು ಬಹುತೇಕ ತಾನು ಅಪ್ರೂವರ್ ಆಗಬಹುದು ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನು ಕೊಡ್ತಿದ್ದಾರೆ. ಅಂದ್ರೆ ಹಲ್ಲೆಯಲ್ಲಿ ದರ್ಶನ್ ಕೂಡ ಪಾಲ್ಗೊಂಡ್ರು ಅಂತ ವಿದ್ಯುಕ್ತವಾಗಿ ಆತ ಹೇಳಿಕೆಯನ್ನ ಪೊಲೀಸ್ನವ್ರ ಮುಂದೆ ಹೇಳಿದ್ದಾನೆ. ಹಲ್ಲೆಯಲ್ಲಿ ದರ್ಶನ್ ಕೂಡ ಭಾಗಿಯಾಗಿದ್ರು ಅಂತ ಹೇಳಿದ್ದಾರೆ. ಮತ್ತು ಅವರ ಪತ್ನಿಗೆ ಅವರು ಅಶ್ಲೀಲ ಚಿತ್ರಗಳನ್ನ ಕಳಿಸಿದ್ರ ಹಿನ್ನೆಲೆಯಲ್ಲಿ ಆ ಅಶ್ಲೀಲ ಚಿತ್ರವನ್ನೇ ಇದನ್ನ ಕಳಿಸ್ತೀಯ ಅಂತ ಹೇಳಿ ಯಾವ ಅಶ್ಲೀಲ ಚಿತ್ರವನ್ನ ಕಳಿಸಿದ್ನೋ ಆ ಮರ್ಮಾಂಗದ ಭಾಗಕ್ಕೆ ಹಲ್ಲೆ ನಡೆಸಲಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಮತ್ತು ಈ ಹಲ್ಲೆಯಿಂದಾಗಿ ಆ ರೇಣುಕಾ ಸ್ವಾಮಿ ಸಾವನ್ನಪ್ಪಿದ್ನೋ ಅಥವಾ ಇನ್ನಿತರರ ಹಲ್ಲೆಯಿಂದ ಆತ ಸಾವನ್ನಪ್ಪಿದ್ನೋ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಯನ್ನ ನಡೆಸ್ತಿದ್ದಾರೆ. ಇಂಥ ವ್ಯಕ್ತಿಯ ರಕ್ಷಣೆಗೆ ಸಚಿವರು ಮತ್ತು ಶಾಸಕರು ಹೋಗ್ತಾರೆ ಅಂತಂದ್ರೆ ಏನ್ ಮಾಡ್ಬೇಕು? ಪೊಲೀಸ್ ಅಧಿಕಾರಿಗಳು ಆ ಆ ಸಚಿವರ ಮೇಲೂ ಕೇಸ್ ಹಾಕ್ಬೇಕು, ಆ ಶಾಸಕರ ಮೇಲೂ ಕೇಸ್ ಹಾಕ್ಬೇಕು. ಮತ್ತು ಅಲ್ಲಿ ಸ್ಟೇಷನ್ ಹೊರಗಡೆ ಬಂದು ದರ್ಶನಿಗೆ ಜೈಕಾರ ಕೂಗ್ತಿರೋದು ಮತ್ತು ಕೊಲೆಗಳನ್ನೆಲ್ಲ ಡಿಫೆಂಡ್ ಮಾಡ್ತಿರುವಂತ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟ್ಮೆಂಟ್ ಅನ್ನು ಮಾಡ್ತಿದಾರಲ್ಲ ಅವರ ಅಭಿಮಾನಿ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದ್ ಸಣ್ಣ ಕೊಲೆ ಮಾಡಿರ್ಬೋದು ಅಂತ ಒಬ್ಬ ಅಂತಾನೆ, ದರ್ಶನ್ ಅಣ್ಣ ಹಂಗ್ ಮಾಡೋರಲ್ಲ ಅಂತ ಅಂತಾನೆ, ಅವನಿಗೆ ಅವನ್ ಯಾಕೆ ಕಳಿಸ್ಬೇಕು, ಅವನಿಗೆ ಅಂಥದ್ದೇ ಶಿಕ್ಷೆ ಆಗ್ಬೇಕು ಅಂತ ಇನ್ನೊಬ್ಬ ಅಂತಾನೆ. ಸೋಷಿಯಲ್ ಮೀಡಿಯಾದಲ್ಲಿ ರಾರಾಜಿಸ್ತಾ ಇದಾವಲ್ಲ ಅಂತವ್ರನ್ನೆಲ್ಲ ಸೋಷಿಯಲ್ ಸೈಬರ್ ಕ್ರೈಮ್ ಗುರುತಿಸಿ ಕೊಲೆಗೆ ಪೂರಕವಾದಂತಹ ಸ್ಟೇಟ್ಮೆಂಟ್ ಅನ್ನು ಕೊಡ್ತಿದ್ದಾರೆ ಅಂತ ಅವ್ರ ಮೇಲೆ ಮೊಕದ್ದಮೆ ಹಾಕ್ಬೇಕು, ಅವ್ರ ಮೇಲೆ ಕೇಸ್ ಹಾಕ್ಬೇಕು ಈ ಇಂತಹ ಮೃಗೀಯ ವರ್ತನೆಯ ಅಭಿಮಾನಿಗಳ ಮೇಲೆ.
ಹೀಗಾಗಿ ಈ ಪ್ರಕರಣ ಬರ್ತಾ ಬರ್ತಾ ಕಗ್ಗಂಟಾಗ್ತಾ ಇದೆ. ಒಂದು, ದರ್ಶನ್ ತನ್ನ ಮೂಮೆಂಟಿಂದಾಗಿ, ಚಲನವಲನದಿಂದಾಗಿ ವಾಹನವನ್ನ ಬೆಳಗಿನ ಜಾವ ಎತ್ಕೊಂಡು ಆ ಶೆಡ್ ಹತ್ರ ಯಾಕೆ ಹೋಗಿದ್ರು, ಇದು ಒಂದು ಅತ್ಯಂತ ಪ್ರಮುಖವಾದ ವಿಚಾರ ಆಗುತ್ತೆ. ದರ್ಶನ್ ಖುದ್ದು ಹಲ್ಲೆ ಮಾಡಿದ್ ನಿಜಾನ, ಅದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ದರ್ಶನ್ ಜೊತೆ ಪವಿತ್ರ ಗೌಡ ಶೆಡ್ಡಿಗೆ ಹೋಗಿದ್ರ, ಹಾಗಾದ್ರೆ ಅವ್ರು ಯಾಕೆ ಹೋಗಿದ್ರು, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗೇನೆ ದರ್ಶನ್ ಹೇಳಿದ್ರು ಅಂತ ಹೇಳಿ ರಾಘವೇಂದ್ರ ಅನ್ನೋನ್ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಬಂದ ಮತ್ತು ರಾಘವೇಂದ್ರ ಅನ್ನೋನ್ ಫೋನಿಗೆ ದರ್ಶನ್ ಫೋನ್ ಹೋಗಿದ್ಯಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ಅವತ್ ರಾತ್ರಿ ರೇಣುಕಾ ಸ್ವಾಮಿ ಸತ್ತೋದ ನಂತರ ಅಲ್ಲಿ ನೆರೆದಿದ್ದಂತಹ ಆತನ ಹತ್ಯೆಗೆ ಕಾರಣರಾದಂತಹ ವ್ಯಕ್ತಿಗಳ ಮೊಬೈಲಿಗೆ ದರ್ಶನ್ ಎಷ್ಟ್ ಸರಿ ಕಾಲ್ ಮಾಡಿದ್ದಾರೆ. ಹಾಗಾದ್ರೆ ಮಿಡ್ ನೈಟ್ ಬೆಳಗಿನ ಜಾವ ದರ್ಶನ್ ಆ ವ್ಯಕ್ತಿಗಳ ಮೊಬೈಲಿಗೆ ಯಾಕೆ ಮಾಡಿದ್ರು? ಮತ್ತು ಅಲ್ಲಿ ಹಲ್ಲೆ ನಡೆದು ಶೆಡ್ ಶೆಡ್ ಅಲ್ಲಿ ಆತನ ಮೇಲೆ ಹಲ್ಲೆ ನಡೆದಿದ್ದ ಸಂದರ್ಭದಲ್ಲಿ ದರ್ಶನ್ ಎಲ್ಲಿದ್ರು, ಮೊಬೈಲ್ ಲೊಕೇಶನ್ ಎಲ್ಲಿತ್ತು, ಅದು ಕೌಂಟ್ ಆಗುತ್ತೆ. ಮತ್ತು ಬೆಳಗಿನ ಜಾವ ಅಲ್ಲಿರುವ ಕೆಲವು ವ್ಯಕ್ತಿಗಳಿಗೆ ಶವನ ಸಾಗಾಣಿಕೆ ಮಾಡೋದಕ್ಕೆ ಒಬ್ಬೊಬ್ಬರು ಅಕೌಂಟಿಗೆ ಐದೈದು ಲಕ್ಷನ ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದ್ದು, ಅರ್ಲಿ ಮಾರ್ನಿಂಗ್ ಐದೈದು ಲಕ್ಷ ಆ ವ್ಯಕ್ತಿಗಳ ಅಕೌಂಟಿಗೆ ಹೆಂಗ್ ಹೋಯ್ತು ದುಡ್ಡು, ಯಾಕಾಗ ಹೋಯ್ತು, ಇವೆಲ್ಲವೂ ಕೂಡ ಪ್ರಖ್ಯಾತ ಚಿತ್ರನಟ ಕಾನೂನಿನ ಮುಂದೆ ನಾನು ನಾನೇನೇನೋ ಅಲ್ಲ, ನಾನೇ ಕಾನೂನಿನ ಮೀರಿದವನು ಅನ್ನುವಂತಹ ಮನೋಭಾವದ ನಟನ ಕೊರಳಿಗೆ ಉರುಳಾಗಿ ಸುತ್ತಕೊಳ್ಳುವ ಲಕ್ಷಣಗಳು ನಮಗೆ ಮೇಲ್ನೋಟಕ್ಕೆ ಗೋಚರ ಆಗ್ತಿದೆ. ಮತ್ತು ಇಂತಹ ವ್ಯಕ್ತಿಯ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡೋದಿದೆಯಲ್ಲ, ಅದು ದೇವರೇ ಕಾಪಾಡಬೇಕು. ನಮ್ಮ ವ್ಯವಸ್ಥೆ, ನಮ್ಮ ರೀತಿ, ನಮ್ಮ ಈಗ ಅದನ್ನ ಆಗ್ಲಿಲ್ಲ, ಸಿ ಎಂ ವಾರ್ನ್ ಮಾಡಿದ್ದಾರೆ, ಬೇರೆ ವಿಚಾರ. ಆದ್ರೆ ಆ ಮನಸ್ಸಿದೆಯಲ್ಲ ಮನಸ್ಸಿದೆಯಲ್ಲ ಆ ಮನಸ್ಸು ಹೇಗ್ ಬಂತು ಅನ್ನೋದೇ ಇಲ್ಲಿ ಮುಖ್ಯವಾದಂತಹ ಸಂಗತಿ. ಒಂದು, ಇಂತಹ ಪ್ರಕರಣದಲ್ಲಿ ಪ್ರಭಾವಿಗಳು ಎಷ್ಟೇ ಇಂಪಾರ್ಟೆಂಟ್ ವ್ಯಕ್ತಿ ಆಗಿದ್ರು ಕೂಡ ಕಾನೂನಿನ ಕುಣಿಕೆಯಿಂದ ಅವ್ರು ತಪ್ಪಿಸ್ಕೊಂಡು ಹೋಗೋಕೆ ಬಿಡಬಾರ್ದು. ಇಲ್ಲಿ ಹತ್ಯೆಗೀಡಾದ ವ್ಯಕ್ತಿಗೆ ನ್ಯಾಯ ಸಿಗ್ಬೇಕು. ಹಾಗೇನೆ ಈ ಅವ್ರನ್ನ ಡಿಫೈನ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ರಾರಾಜಿಸಿದವಲ್ಲ ಸ್ಟೇಟ್ಮೆಂಟ್ಗಳು, ಅದು ಅಂಥವ್ರ ಮೇಲೆ ತಕ್ಷಣ ಸೈಬರ್ ಪೊಲೀಸರು ಕಾರ್ಯಪ್ರವೃತ್ತ ಆಗ್ಬೇಕು. ಇಷ್ಟನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.